ಬೇಕಾಗ್ತದೆ ಇಲ್ಲಿ ಆ ಟೆಂಟ್ ಹೊಡಿ ತಯಾರಿ. ನೀವೆಲ್ಲ ನಿಮ್ಮ ನಿಮ್ಮ ತಾಲೂಕಿನೊಳಗೆ ನೀವು ರೆಡಿ ಇರಬೇಕು. ಸುಮ್ಮನೆ ಮನೆಗೆ ಕೊಟ್ಟು ಹೋಗ್ತೀವಿ. ಅದ್ರ ಮುಂದೆಲ್ಲ ನಾವು ಎಲ್ಲ ತಿರುಗಾಡಲು ಎಲ್ಲೆಲ್ಲಿ ಅನ್ ಅನ್ಯಾಯ ಆಗ್ಯದ, ಯಾರ್ಯಾರು ನೀರಿನ ತೊಂದರೆ ಅದ, ಯಾರ್ಯಾರು ಬರಬೇಕಾಗ್ಯದ, ನಾವು ಬ್ರೀಫಾಗಿ ಪಾದಯಾತ್ರೆ ಮಾಡಿ.
ಏ ಹಾದಿ ಬಿಡ್ರಿ ಅವ್ನು.
ಈರಣ್ಣ ಗೊಟ್ಯಾಳ ಅಂತೇಳಿ ಇದೇ ಮನುಷ್ಯರು
ನೀವು ಬರ್ರಿ
ಲಿಂಬಿ ಅದ, ಇಂಡಿ ತಾಲೂಕು ಅಧ್ಯಕ್ಷ, ಚಡಚಣ ತಾಲೂಕು ಅಧ್ಯಕ್ಷರು, ಏ ಬಿಜಾಪುರ ತಾಲೂಕು ಅಧ್ಯಕ್ಷರಲ್ಲಿ,
ಏ ಕೋಶಾಧ್ಯಕ್ಷರು ಇಲ್ಲಿ
ಇವ್ರು ಕೋಶಾಧ್ಯಕ್ಷರು.
ಕೇರಳ
ಇಲ್ಲ.
ವಿಧಾನಸೌಧ ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ ವಿಷಯ ಪ್ರಸಕ್ತ ಸಾಲಿನ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳ ಅತಿವೃಷ್ಟಿಯಿಂದ ಆದ ಹಾನಿ ಹಾಗೂ ವಿಮೆ ಪರಿಹಾರ ಕೊಡಲು ಹಾಗೂ ಜಿಲ್ಲೆಯ ಸಮಗ್ರ ನೀರಾವರಿ ಬಗ್ಗೆ. ಸನ್ಮಾನ್ಯರೇ, ಈ ವರ್ಷದ ಮುಂಗಾರು ಅತಿವೃಷ್ಟಿ ಮಳೆಯಿಂದ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳಾದ
ಇಲ್ಲ, ಮಳೆಯಿಂದ ಬಂದದ ರೀ, ಮಳಿದಿಂದ ಮಳಿದಿಂದ
ಮಳಿ ಹೆಸರ, ಉದ್ದ, ಹತ್ತಿ ಇವೆಲ್ಲ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಸರ್. ದಯವಿಟ್ಟು ನಿಮ್ಮ ಚರ್ಚಾ ರೇವಣ ಸಿದ್ದೇಶ್ವರಿಗೆ ಒಟ್ಟಿಗೆ ಸ್ಥಗಿತ ಆಗಿದೆ ಸರ್.
ಪರಿಹಾರ ನೀಡಬೇಕು ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಐವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷ ರೂಪಾಯಿಗಳವರೆಗೆ ಪರಿಹಾರ ನೀಡಬೇಕು. ಇನ್ನು ಎರಡನೇ ವಿಷಯ, ವಿಮೆ ಹಣ ಪಾವತಿ ಮಾಡುವುದು. ಪ್ರಸಕ್ತ ಸಾಲಿನಲ್ಲಿ ಮುಂಗಾರು ಹಂಗಾಮು ಅತಿವೃಷ್ಟಿಯಿಂದ ಕೃಷಿ ಬೆಳೆ, ತೋಟಗಾರಿಕೆ ಬೆಳೆಗಳು ಹಾಳಾಗಿದ್ದು, ಜಿಲ್ಲೆಯಾದ್ಯಂತ ವಿಮೆ ತುಂಬಿದ ರೈತರಿಗೆ ಇದನ್ನು ಕೂಡ ಎಲ್ಲ ಪಂಚಾಯತಿ ಒಳಗೊಂಡು ವಿಮೆ ಕಂಪನಿ ಹಾಗೂ ಅಧಿಕಾರಿಗಳಿಂದ ಸರ್ವೆ ಮಾಡಿಸಿ ತಾರತಮ್ಯ ಮಾಡದೆ ವಿಮೆ ತುಂಬಿದ ರೈತರಿಗೆ ಬೇಗನೆ ಹಣ ಬಿಡುಗಡೆ ಆಗಬೇಕು. ಮತ್ತು ಅಫ್ಘಾನಿಸ್ತಾನದಿಂದ ಭಾರತಕ್ಕೆ ಕಳ್ಳ ಮಾರುಕಟ್ಟೆ ಮೂಲಕ ಒಣ ದ್ರಾಕ್ಷಿ ಬರುತ್ತಿದೆ, ಇದನ್ನು ಕೇಂದ್ರ ಸರ್ಕಾರ ನಿಯಂತ್ರಿಸಬೇಕು. ಇನ್ನು ನೀರಾವರಿ ವಿಷಯ, ಒಟ್ಟಾರೆ ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಬಹುದಾಗಿದ್ದು, ಸುಮಾರು two point five one four T M C ನೀರಿನ ಅವಶ್ಯಕತೆ ಇದ್ದು, ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಫೇಸ್ ಟೂರಲ್ಲಿ ಸಿ ಎಂ ಅವರಿಗೆ, ಆನಂತರ ಸಂಬಂಧಪಟ್ಟಂಥ ಕೃಷಿ ಇಲಾಖೆ ಮತ್ತು ನಮ್ಮ ತೋಟಗಾರಿಕಾ ಇಲಾಖೆ, ಅದರಂತೆ ನಮ್ಮ ಜಿಲ್ಲಾ ಉಸ್ತುವಾರಿ ಎಲ್ಲರಿಗೆ ನಿಮ್ಮ ಮುಖಾಂತರ ಕಳಿಸೋದು ಹೇಳಿ. ಇದು.
ಸಾಹೇಬ್ರೆ, ಇದು ಸೀರಿಯಸ್ ರೀ. ನೀರಾವರಿದಂತರೂ ಇನ್ನು ಈ ಇದ್ರೊಳಗೆ ಕ್ಯಾಬಿನೆಟ್ ಎಂದು ಕರೀತಾರ, ನಮ್ಗೆ ಅನುಮಾನ ಇಲ್ಲ. ಯಾಕಂದ್ರೆ ನಮ್ಮ ಜಿಲ್ಲೆಯೊಳಗೆ ಕ್ಯಾಬಿನೆಟ್ ಕರೆ ಮುಂದೆ ನಮ್ಮ ಇಲ್ಲಿ ಏನು ಸಮಸ್ಯೆ ಅದ, ಈ ಪ್ರಕಾರ ಆಗಬೇಕು ಅನ್ನುವಂಥ ಅಳಲು ತೋಡ್ಕೊಳ್ಳುವ.
ಜಿಲ್ಲಾಧಿಕಾರಿಗಳಿಗೆ ವಿಜಯಪುರ ಜಿಲ್ಲೆಯ ಸಮಗ್ರ ನೀರಾವರಿ ಯೋಜನೆ ಹಾಗೂ ಬೆಳೆ ಪರಿಹಾರದ ಒಂದು ತಕ್ಷಣವೇ ಸರ್ಕಾರಕ್ಕೆ ಬರೆದು ಆ ರೈತರಿಗೆ ನೈಜವಾಗಿ ಬೆಳೆ ಪರಿಹಾರ ಸಿಗಬೇಕು. ಎಲ್ಲೆಲ್ಲಿ ಅದಾವ ಆ ವಿಚಾರಗಳನ್ನು ಬಹಳ ನೆನೆಗುದಿ ಬಿದ್ದಂಥ ಡೋಣಿ ನದಿ ಐದುನೂರ ಇಪ್ಪತ್ತ್ನಾಲ್ಕರದ ಒಂದು ಎತ್ತರಿಸುವುದು, ಇವೆಲ್ಲ ಆತ ಐದುನೂರ ಇಪ್ಪತ್ತ್ನಾಲ್ಕು ಆತ ಇಡೀ ವಿಜಯಪುರ ಜಿಲ್ಲೆನೇ ಸಮಗ್ರ ನೀರಾವರಿ ನೀರಾವರಿ ಆಗ್ತಿದೆ ಅನ್ನುವಂಥದ್ದನ್ನು ಎಲ್ಲ ರೈತರು ಒಕ್ಕೊರಲಿಂದ ವಿನಂತಿಯನ್ನು ಕೊಟ್ಟಿದ್ದೇವೆ. ಅವ್ರ ಸರ್ಕಾರಕ್ಕೆ ಕಳಿಸ್ಲಿಕ್ಕೆ ಕೂಡ ಅವ್ರು ಒಳ್ಳೆಯ ಖುಷಿಯಿಂದ ಒಪ್ಪಿಕೊಂಡಿದ್ದಾರೆ ಜಿಲ್ಲಾಧಿಕಾರಿಗಳು. ಹೀಗಾಗಿ ಈ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ನಾವೆಲ್ಲ ಭಾರತೀಯ ಕಿಸಾನ್ ಸಂಘದವರು ಶಾಂತ ರೀತಿಯಿಂದ ಕಾರ್ಯಕ್ರಮವನ್ನು ಭಾಗವಹಿಸಿ ನಮ್ಮ ಒಂದು ಬೇಡಿಕೆಗಳನ್ನು, ಜಿಲ್ಲೆಯ ಎಲ್ಲ ರೈತರ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಒಳ್ಳೆಯ ಸಂತೋಷ ನಾವು ಭಾಗವಹಿಸಿ, ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಒಳ್ಳೆಯ ರೀತಿಯ ಹೃದಯ ಮನಸ್ಸಿನಿಂದ ಬಿಚ್ಚಿ ನಿಮ್ಮ ಕಾರ್ಯಗಳನ್ನು ಅಥವಾ ನಿಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಿ, ಈಗಾಗಲೇ ಏನು ಯೋಜನೆಗಳು ಕಾರ್ಯರೂಪಕ್ಕೆ ಅದಾವ ಅವು ಜಾರಿ ಮಾಡಿ ಅವು ಪೂರ್ಣಗೊಳ್ಳುವ ಹಾಗೆಯೇ ಮಾಡ್ತೀನಿ ಅನ್ನುವಂಥದ್ದು ಆಶ್ವಾಸ ಕೊಟ್ಟಂಥ ಜಿಲ್ಲಾಧಿಕಾರಿಗಳಿಗೆ ನಮ್ಮೆಲ್ಲ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ರೈತ ರೈತರ ಬಳಗ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಾನು ರವೀಂದ್ರನಾಥ್ ಮೇಡೆಗಾರ್, ವಿಜಯಪುರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ.
ಜಿಲ್ಲೆಯಾದ್ಯಂತ ಎಲ್ಲ ರೈತರಲ್ಲಿ ಆಗಿರ್ತಕ್ಕಂತಹ ತೋಟಗಾರಿಕೆ ಹಾಗೂ ಕೃಷಿ ಬೆಳೆಗಳ ಹಾನಿ ಜೊತೆಗೆ ನೀರಾವರಿ ವಂಚಿತ ಪ್ರದೇಶಗಳ ಕುರಿತು ಏನಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳಿಗೆ ಇಡೀ ರೈತ ಸಮೂಹ ಏನಪ್ಪ ಜಿಲ್ಲಾದ್ಯಂತ ಎಲ್ಲ ತಾಲೂಕಿನಿಂದ ಬಂದಿರತಕ್ಕಂಥ ರೈತರು ಮನವಿ ಜಿಲ್ಲಾಧಿಕಾರಿಗಳಿಗೆ ಮಾಡಿಕೊಳ್ಳುವ ಉದ್ದೇಶ ಏನಪ್ಪ ಅಂತಂದ್ರೆ ಬೆಳೆಗಳ ರೈತರ ಹಾನಿಯಾಗಿರ್ತಕ್ಕಂಥ ಅತಿವೃಷ್ಟಿಯಾಗಿ ಕೆಲವೊಂದು ಡೋಣಿ ನದಿಗಳ ಹತ್ತಿರ ಇರ್ತಕ್ಕಂಥ ರೈತರಿಗೆ ಏನಪ್ಪ ಅಂತಂದ್ರೆ ಅತಿವೃಷ್ಟಿಯಾಗಿ ಬೆಳೆ ಹಾನಿಯಾಗ್ಯದ. ಕೂಡಲೇ ಏನಪ್ಪ ಅಂತಂದ್ರೆ ಬೆಳೆ ಹಾನಿ ಇಲ್ಲಿವರೆಗೆ ಯಾವ ರೀತಿ ಮಾಡ್ತಾರಪ್ಪ ಅಂದ್ರೆ ನಾಟಕೀಯವಾಗಿ ಮಾಡಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಏನಪ್ಪ ಅಂತಂದ್ರೆ ಈ ಸಂದರ್ಭದಲ್ಲಿ ರೈತರ ಪ ಹಿಡಿಶಾಪ ಅದು ಮೊದಲಿಂದನೂ. ಈ ಸಾರಿ ಆದ್ರೂ ಏನಾದ್ರೂ ಮೊದಲು ಮೊದಲಿನ ಥರ ಆಗಬಾರ್ದು, ಈ ಬಂದಿರತಕ್ಕಂಥ ಜಿಲ್ಲಾಧಿಕಾರಿಗಳಿಂದ ರೈತರಿಗೆ ಏನಾದರೂ ನ್ಯಾಯ ಸಿಗಬೇಕು ಅಂಥೇಳಿ ಇವತ್ತಿನ ಮನವಿ ರೈತರೆಲ್ಲರೂ ಕೂಡಿ ಕೊಟ್ಟಿದ್ದಾರೆ. ಯಾವ ರೀತಿ ಯಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ ಅಂದ್ರೆ ಎಲ್ಲೋ ಬೆಳೆ ಪ ಹಾನಿಯಾಗಿರ್ತದೆ, ಯಾವುದೋ ಹೊಲದಾಗ ನಿಂತು ಎಲ್ಲೋ ಫೋಟೋ ತಕ್ಕೊಂಡು ರೈತರು ಇರಂಗಿಲ್ಲ ಅಂತಲ್ಲಿ ಹೋಗಿ ಬೆಳೆ ಹಾನಿ ನಾವು ಪ ಸರ್ವೆ ಮಾಡಿವನಂಥದ್ದು ಆಗಬಾರ್ದು. ಯಾರು ಸ ಪ್ರತ್ಯಕ್ಷವಾಗಿ ಯಾರು ರೈತರಿಗೆ ಹಾನಿ ಆಗ್ಯದ ಅದೇ ಹೊಲದಲ್ಲಿ ಹೋಗಿ ಫೋಟೋ ತಕ್ಕೊಂಡು ಬೆಳೆ ಹಾನಿ ಪರಿಹಾರ ಯಾರಿಗೆ ಸ ತಲ್ ಸಲ್ಲಿಸಬೇಕಾಗ್ಯದ ಅವ್ರಿಗೆ ಸಲ್ಲಬೇಕು ಅಂಥೇಳಿ ಈ ಮುಖಾಂತರ ರೈತ ಹೋರಾಟ ಇವತ್ತು ಎಲ್ಲರೂ ಕೂಡಿ ರೈತ ಸಂಘದಿಂದ ಏನಪ್ಪ ಅಂತಂದ್ರೆ ಕೊಟ್ಟಿದ್ದದ. ಜೊತೆಗೆ ನೀರಾವರಿ ವಂಚಿತ ಪ್ರದೇಶ ಅಂತೇಳಿ ನಮ್ಮ ಇಡೀ ಏನಪ್ಪ ಅಂತಂದ್ರೆ ವಿಜಯಪುರ ತಾಲೂಕಿನ ಮಡಸ್ನಾಳ್, ಕನ್ನೂರ್, ದರ್ಗಾ, ಬ್ಯಾಕೋಡದೊಡ್ಡಿ, ಮೋನಪ್ಪನ ವಸ್ತಿ ಅಂತೇಳಿ ಯಾವಾಗಲೂ ಏನಪ್ಪ ಅಂತಂದ್ರೆ ನೀರಾವರಿ ವಂಚಿತ ಪ್ರದೇಶ ಎಲ್ಲ ಕಾಲುವೆಗಳು ಹಾಯ್ದು ಹೋಗೋದು ಅದೇ ಭಾಗದಾಗೆ. ಆದ್ರೆ ಆ ರೈತರಿಗೆ ನೀರೇ ಇಲ್ಲ ಕುಡಿಲಿಕ್ಕೆ, ಕುಡಿಲಿಕ್ಕೆ ನೀರಿಲ್ಲ. ಮುಂದೆ ಸಮಗ್ರ ನೀರಾವರಿ ಎರಡನೇ ಫೇಸ ಮೂರನೇ ಫೇಸ್ ಅಂತೇಳಿ ತಿಳುಗುಂದಿ ಅಕ್ವೆಡಕ್ಟ್ ಮುಗಿದು ಹೋಯ್ತು. ಈಗ ರೇವಣ ಸಿದ್ದೇಶ್ವರ ಚಾಲು ಆಗ್ಯದ, ಅದನ್ನು ಪೈಪ್ಲೈನ್ ಮುಖಾಂತರ ಹೊಂಟದ. ಆದ್ರೆ ಆ ಭಾಗಕ್ಕೆ ಎಲ್ಲಿ ಕುಡಿಲಿಕ್ಕೆ ನೀರು ಕೊಟ್ಟಿಲ್ಲ. ಅದಕ್ಕೆ ವಿಷಾದನೀಯ ಸಂಗತಿ ಏನಪ್ಪ ಅಂದ್ರೆ ಕಳೆದ ಹತ್ತಾರು ಹೋರಾಟಗಳಾದವು, ಮನವಿ ಆದರೂ ಸಹಿತ ಸದನದಲ್ಲಿ ಮೊನ್ನೆ ಮಾತಾಡಿರ್ತಕ್ಕಂಥ ಶಾಸಕರು ಹೊರತುಪಡಿಸಿ ಆ ಕಾರ್ಯರೂಪಕ್ಕೆ ಇನ್ನೂ ಬಂದಿಲ್ಲ. ಜಿಲ್ಲಾ ಜಿಲ್ಲಾಡಳಿತಕ್ಕೆ ಜಿಲ್ಲಾಧಿಕಾರಿಗೆ ನಾವು ಏನಪ್ಪ ರೈತ ಸಂಘದಿಂದ ಒತ್ತಾಯ ಏನು ಮಾಡ್ತೀವಪ್ಪ ಅಂದ್ರೆ ಕೂಡಲೇ ಅದ್ರೊಳಗೆ ಬಿಟ್ಟಿರ್ತಕ್ಕಂಥ ಎಲ್ಲ ಒಂದು ಹತ್ತು ಹದಿನೈದು ಹಳ್ಳಿಗಳನ್ನು ಅದ್ರೊಳಗೆ ಈ ರೇವಣ ಸಿದ್ದೇಶ್ವರ ಏತ್ ನೀರಾವರಿಗಳು ಸೇರಿಸಿ ನೀರಾವರಿ ವಂಚಿತ ಪ್ರದೇಶಗಳಿಗೆ ನೀರು ಕೊಡಬೇಕು ಅಂತೇಳಿ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಸತೀಶ್ ಅಶೋಕ್ ಪಾಟೀಲ್.
ಇವತ್ತು ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ನಮ್ಮ ಪ್ರಮುಖ ಬೇಡಿಕೆಗಳು ಏನೆಂದರೆ, ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕು ನೀರು ನಿಲ್ಲಿಸಬೇಕು ಮತ್ತು ರೈತರಿಗೆ ಪರಿಹಾರವನ್ನು ಕೊಡಬೇಕು. ಏನು ಉತ್ತರ ಕರ್ನಾಟಕದ ಐದಾರು ಜಿಲ್ಲೆಗಳು ಸತತ ಬರಗಾಲದಿಂದ ಏನು ತುತ್ತಾಗ್ತಾವ, ಮತ್ತು ಎಲ್ಲ ಶಾಸಕರು ಸಚಿವರು ಇರ್ಬೋದು, ಅವರೆಲ್ಲರೂ ಈ ಬೇಸಿಗೆ ಬರೋಣ ನನಗೆ ನೀರು ಬೇಕು ನಿನಗೆ ನೀರು ಬೇಕಂತೇಳಿ ಬ್ಯಾಸಿಗೆ ಒಳಗೆ ನೆನಪಾಗ್ತೈತಿ ಆಲ್ಮಟ್ಟಿ. ಆದ್ರೆ ಮಳೆಗಾಲ.
Okay sir.